ಹಾಯ್ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು Ayushman Bharath card ಬಗ್ಗೆ ತಿಳಿಯೋಣ. ಹದಿನಾರು ವರ್ಷದಿಂದ ಐವತ್ತೊಂಬತ್ತು ವರ್ಷದ ವಯೋಮಿತಿ ಇರುವವರು ಈ ಕಾರ್ಡ್ ಅನ್ನು ಪಡೆಯಬಹುದು. ಐದು ಲಕ್ಷದವರೆಗೂ ಉಚಿತ ಚಿಕಿತ್ಸೆಯನ್ನು ಸರ್ಕಾರ ನೀಡುತ್ತದೆ. ಈ ಕಾರ್ಡ್ಗೆ ರೇಷನ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತದೆ. ಬನ್ನಿ, ನಾವು ಯಾವ ತರ ಅಪ್ಲೈ ಮಾಡೋದಂತ ನೋಡೋಣ. Ayushman Bharat Portalಗೆ ಹೋಗಿ ಬೆನಿಫಿಷರಿ ಅಂತ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಾವು ಆಧಾರ್ಗೆ ನಂಬರ್ ಲಿಂಕ್ ಇರುವಂತಹದ್ದು ಇಲ್ಲಿ ಎಂಟ್ರಿ ಮಾಡ್ಬೇಕಾಗತ್ತೆ. ನಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇದೆ ಅದನ್ನ ಎಂಟ್ರಿ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ನಾವು ನೋಡೋಣ ನಂಬರ್ ಯಾವ ತರ ಎಂಟ್ರಿ ಮಾಡ್ತಾ ಇದೀವಿ ಅಂತ. ಎಸ್, ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ತಾ ಇದೀವಿ. ತದನಂತರ ವೆರಿಫೈ ಅಂತ ಬರುತ್ತೆ, ವೆರಿಫೈ ಅಂತ ಕೊಡ್ಬೇಕು. ಅದಾದ ಮೇಲೆ ಒಂದು ಒ ಟಿ ಪಿ ಬರುತ್ತೆ. ಯಾವ ನಂಬರ್ ನಾವು ಇಲ್ಲಿ ಟೈಪ್ ಮಾಡಿದ್ವಿ ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಅಲ್ಲಿ ಕೆಳಗಡೆ ನಾವು ಆ ಮೊಬೈಲ್ ನಂಬರ್ಗೆ ಬಂದಿರುವಂತಹ ಒ ಟಿ ಪಿನ ಎಂಟ್ರಿ ಮಾಡ್ಬೇಕಾಗತ್ತೆ. ಎಸ್, ಇಲ್ಲಿ ಒ ಟಿ ಪಿನ ಎಂಟ್ರಿ ಮಾಡ್ತಾ ಇದೀವಿ. ತದನಂತರ ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಕೊಟ್ಟಿದ್ದಾರೆ. ಸೊ ಅದನ್ನು ಸಹ ನಾವು ಎಂಟ್ರಿ ಮಾಡ್ಬೇಕಾಗತ್ತೆ. ಸೊ ಎಸ್, ಇಲ್ಲಿ ನಾವು ಕ್ಯಾಪ್ಚಾನ ಎಂಟ್ರಿ ಮಾಡ್ತಾ ಇದ್ದೀವಿ. ತದನಂತರ ಇಲ್ಲಿ ಲಾಗಿನ್ ಅಂತ ಕೊಡಬೇಕು. ಕೊಟ್ರೆ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಪ್ರೊಸೆಸಿಂಗ್ your request ಅಂತ ಇದೆ. ಸ್ವಲ್ಪ ಲೇಟ್ ಪ್ರೊಸೆಸ್ ಆಗುತ್ತೆ ಇದನ್ನ ಅಪ್ಲೈ ಮಾಡ್ಬೇಕಾದ್ರೆ. ಎಸ್, ನೆಕ್ಸ್ಟ್ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ, ಸರ್ಚ್ ಫಾರ್ ಬೆನಿಫಿಷರಿ ಅಂತ. ಇಲ್ಲಿ ಸ್ಕೀಮ್ ಅಂತ ಇದೆಯಲ್ಲ, ಅಲ್ಲಿ ಪಿ ಎಂ ಜೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸ್ಟೇಟ್ ನ ಕ್ಲಿಕ್ ಮಾಡಬೇಕು. ನಿಮ್ಮ ಆಧಾರ್ ಅಲ್ಲಿ ಯಾವ್ದು ಅಡ್ರೆಸ್ ಇದೆ ಅದನ್ನ ಎಂಟ್ರಿ ಮಾಡಬೇಕು. ಕರ್ನಾಟಕ ಅಂತ ಕ್ಲಿಕ್ ಮಾಡಿದೀನಿ. ತದನಂತರ ಸಬ್ ಸ್ಕೀಮ್ ಅಂತ ಇದೆ, ಇಲ್ಲಿ ನಾವು ಕುಟುಂಬ ಅಂತ ಕ್ಲಿಕ್ ಮಾಡ್ಬೇಕಾಗತ್ತೆ. ಸರ್ಚ್ ಬೈ ಅಂತ ಇದೆ. ಫ್ಯಾಮಿಲಿ I D ಇಂದನೂ ಸರ್ಚ್ ಮಾಡ್ಬೋದು, ಮತ್ತೆ ಆಧಾರ್ ಕಾರ್ಡ್ ಇಂದನೂ ಸರ್ಚ್ ಮಾಡ್ಬೋದು. ಫ್ಯಾಮಿಲಿ I D ಹಾಕ್ಬಿಟ್ರೆ ಫ್ಯಾಮಿಲಿ ಯಾರು ಇದ್ರೆ ಅದೆಲ್ಲ ಬರುತ್ತೆ. ತದನಂತರ ಡಿಸ್ಟಿಕ್ ಅಂತ ಕೇಳಿದೆ, ಸೊ ಡಿಸ್ಟಿಕ್ ನ ಎಂಟ್ರಿ ಮಾಡೋಣ. ಆಧಾರ್ ನಂಬರ್ನ ಇಲ್ಲಿ ಕೇಳ್ತಾ ಇದಾರೆ ಎಂಟ್ರಿ ಮಾಡಕ್ಕೆ, ಆಧಾರ್ ನಂಬರ್ನ ಹಾಕೋಣ. ಎಸ್, ಇಲ್ಲಿ ಆಧಾರ್ ನಂಬರ್ ಎಂಟ್ರಿ ಮಾಡಿದ್ವಿ. ಕೆಳಗಡೆ ಕ್ಯಾಪ್ಚಾ ಕೊಟ್ಟಿದ್ದಾರೆ, ಆ ಕ್ಯಾಪ್ಚಾ ಸಹ ಇಲ್ಲಿ ಎಂಟ್ರಿ ಮಾಡೋಣ. ಎಸ್, ಕ್ಯಾಪ್ಚಾ ಎಂಟ್ರಿ ಆಗಿ ಸರ್ಚ್ ಅಂತ ಕೊಡಬೇಕು. ಎಸ್, ಕ್ಯಾಪ್ಚಾ ರಾಂಗ್ ಆಗಿದೆ ಅನ್ಸುತ್ತೆ. ಎಸ್, ಇನ್ನೊಂದು ಟೈಮ್ ಕ್ಯಾಪ್ಚರ್ ಏನಿದೆ ಅದನ್ನ ಎಂಟ್ರಿ ಮಾಡೋಣ. Y H two D six R ಅಂತ ಇದೆ ಕ್ಯಾಪ್ಚಾ. ಎಸ್, ಸರ್ಚ್ ಅಂತ ಕೊಡ್ಬೇಕಿಲ್ಲಿ. ಇಲ್ಲಿ ಸರ್ಚ್ ಕೊಟ್ಟಾಗ ನಿಮ್ಮ ಫ್ಯಾಮಿಲಿಲಿ ಆಲ್ರೆಡಿ ಯಾರಾದ್ರೂ ಈ ಒಂದು ಕಾರ್ಡ್ ಅನ್ನು ಹೊಂದಿದ್ರೆ ಆ ಫ್ಯಾಮಿಲಿ ಮೆಂಬರ್ಸ್ ನೇಮ್ ತೋರಿಸುತ್ತೆ. ಎಸ್, ಈ ಫ್ಯಾಮಿಲಿಲಿ ಆಲ್ರೆಡಿ ಒಬ್ರು ಹಾಕಿದ್ದಾರೆ. ನೆಕ್ಸ್ಟ್ ನಾವಿಲ್ಲಿ ನಮ್ದು ಇ ಕೆ ವೈ ಸಿ ಮಾಡ್ಬೇಕಾಗತ್ತೆ. ಆಧಾರ್ ನಂಬರ್ ಇಂದನಾದ್ರೂ ಮಾಡ್ಬೋದು ಅಥವಾ ಫಿಂಗರ್ ಪ್ರಿಂಟ್ ಇಂದನೂ ನಾವು ಮಾಡ್ಬೋದು. ಸೊ ಎಸ್, ಇಲ್ಲಿ ನಾವು ಆಧಾರ್ ನಂಬರ್ ಇಂದ ಇ ಕೆ ವೈ ಸಿನ ಮಾಡ್ತಾ ಇದೀವಿ.
ಇಲ್ಲಿ ಆಧಾರ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ವೆರಿಫೈ ಅಂತ ಕೊಟ್ಟಾಗ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತ ನಂಬರ್ಗೆ ಹಾಗೆ ಇನ್ನೊಂದಕ್ಕೆ ಒ ಟಿ ಪಿ ಬರುತ್ತೆ. ಎಸ್, I accept. ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ಕರೆಕ್ಟ್ ಆಗಿ ಓದಿ ನೆಕ್ಸ್ಟ್ ನಾವು ನೆಕ್ಸ್ಟ್ ಸ್ಟೆಪ್ನ ತಗೋಬೇಕಾಗುತ್ತೆ. ಎಸ್, ಇಲ್ಲಿ beneficiary Aadhaar number O T P ಅಂತ ಇದೆ, ಹಾಗೆ ಇನ್ನೊಂದು ಬೆನಿಫಿಷರಿ ಮೊಬೈಲ್ ನಂಬರ್ ಅಂತ ಇದೆ. ಸೊ ಇಲ್ಲಿ ಎರಡು ಒ ಟಿ ಪಿ ಬರುತ್ತೆ. ಅದು ಆಧಾರ್ ನಂಬರ್ಗಿರುವ ಆಧಾರ್ಗೆ ಇರುವಂತ ನಂಬರ್ಗೆ ಒ ಟಿ ಪಿ ಬಂದಿರೋದು ಯಾವುದು ಮತ್ತೆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರೋದು ಯಾವುದು ಅಂತ ನಾವು ಕರೆಕ್ಟ್ ಆಗಿ ಎಂಟ್ರಿ ಮಾಡಬೇಕಾಗುತ್ತೆ. ಮತ್ತೆ ಅವರು ಮೂರು ನಿಮಿಷ ಟೈಮ್ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ನಾವು ಎರಡು ಒ ಟಿ ಪಿನ ಫಿಲ್ ಮಾಡಬೇಕಾಗುತ್ತೆ. ಎಸ್, ಈಗ ಬೆನಿಫಿಷರಿ ಮೊಬೈಲ್ ನಂಬರ್ಗೆ ಬಂದಿರುವಂತ ಒ ಟಿ ಪಿಯನ್ನ ಹಾಕಿದ್ದೀನಿ. ನೆಕ್ಸ್ಟ್ ಮೊಬೈಲ್ ಸಾರಿ ಆಧಾರ್ ನಂಬರ್ಗೆ ಬಂದಿರುವಂತ ಒ ಟಿ ಪಿನ ಇಲ್ಲಿ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಂತ ಕೊಡಬೇಕು. ಸೊ ಎಸ್, ಇದು ಕಂಪ್ಲೀಟ್ ಆದ್ಮೇಲೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ತರ ಪೇಜ್ ಓಪನ್ ಆಗಿದೆ. ಅಲ್ಲಿ ಈಗ ನಾವು ಯಾರ್ದು ಎಂಟ್ರಿ ಮಾಡಿದೀವಿ ಮತ್ತೆ ಅವ್ರದ್ದು ಇನ್ನೊಂದು time E K Y C ಮಾಡ್ಬೇಕಾಗತ್ತೆ. So E K Y C ಮಾಡ್ಬೇಕಾದ್ರೆ ಇಲ್ಲಿ ಸ್ಟೇಟಸ್ ಬಂದು ಐಡೆಂಟಿಫೈಡ್ ಅಂತ ಇದೆ, ಅಲ್ಲಿ ಸ್ಟೇಟಸ್ ಬಂದು ಅಪ್ರೂವ್ಡ್ ಅಂತ ಬರಬೇಕು. ಸೊ ಹಾಗಾಗಿ ನಾವು ಇನ್ನೊಂದು ಟೈಮ್ನ ಇ ಕೆ ವೈ ಸಿ ಮಾಡೋಣ. ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಸ್, ಇಲ್ಲಿ ಆಧಾರ್ ಕಾರ್ಡ್ನ ಹಾಕ್ತಾ ಇದ್ದೀನಿ. ಆಧಾರ್ ನಂಬರ್ ಆದ್ಮೇಲೆ ವೆರಿಫೈ ಅಂತ ಕೊಡಬೇಕು. ಸೊ ತಿರ್ಗಾ ನಮಗೆ ಒ ಟಿ ಪಿ ಜನರೇಟ್ ಆಗುತ್ತೆ. ಇಲ್ಲಿ ಎರಡು ಒ ಟಿ ಪಿಗಳು ಬರ್ತವೆ. ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ ಬೆನಿಫಿಷರಿ ಮೊಬೈಲ್ ನಂಬರ್ಗೆ, ಮತ್ತೆ ಆಧಾರ್ ನಂಬರ್ಗೆ ಇನ್ನೊಂದು ಒ ಟಿ ಪಿ ಬರುತ್ತೆ. ಸೊ ಎಸ್, ಇಲ್ಲಿ ಒ ಟಿ ಪಿನ ಹಾಕೋಣ. ಸ್ವಲ್ಪ ಒ ಟಿ ಪಿ ಬರಕ್ಕೆ ಲೇಟ್ ಪ್ರೊಸೆಸ್ ಇದೆ, ಮೂರ್ ನಿಮಿಷ ಟೈಮ್ ಇದೆ, ಅಷ್ಟರಲ್ಲಿ ಒ ಟಿ ಪಿ ಬರುತ್ತೆ. ಕೇರ್ಫುಲ್ ಆಗಿ ನಾವು ಒ ಟಿ ಪಿನ ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ಮೇಲೆ beneficiary Aadhaar O T P ಅಂತ ಇದೆ. ಸೊ ಅಲ್ಲೂ ಸಹ ಒ ಟಿ ಪಿ ಒಂದಿದೆಯಲ್ಲ, ಅದನ್ನ ಎಂಟ್ರಿ ಮಾಡೋಣ. ಎಸ್, ಇಲ್ಲಿದೆ ನೋಡಿ, ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. Do you have mobile number ಅಂತ ಇದೆ, ಎಸ್ ಅಂತ ಕೊಡೋಣ. ಸೊ ಅಲ್ಲಿ ಮೊಬೈಲ್ ನಂಬರ್ ಕೇಳ್ತಾ ಇದ್ದಾರೆ, ಮೊಬೈಲ್ ನಂಬರ್ನ ಹಾಕೋಣ. ಅದೇನ್ ಸ್ಟಾರ್ ಮಾರ್ಕ್ ಇದೆಯಲ್ಲ, ಅದು ಕಂಪಲ್ಸರಿ ಫಿಲ್ ಮಾಡಬೇಕು ಅಂತ ಅರ್ಥ. ಮೊಬೈಲ್ ನಂಬರ್ ಹಾಕಿ ವೆರಿಫೈ ಅಂತ ಕೊಡೋಣ. ಎಸ್, ಇಲ್ಲಿ ಮೊಬೈಲ್ ನಂಬರ್ಗೆ ಬಂದಿರುವಂತ ಒ ಟಿ ಪಿನ ಎಂಟ್ರಿ ಮಾಡೋಣ.
ಎಸ್, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ವೆರಿಫೈ ಆಗಿದೆ. ನೆಕ್ಸ್ಟ್ ಈ ತರ ಪೇಜ್ ಓಪನ್ ಆಗುತ್ತೆ. So relationship with your family ಅಂತ ಇದೆ. ಅಲ್ಲಿ ಅದ್- ನಾವು ಸನ್ ಇದೀವ ಅಥವಾ ಮದರ್ ಇದೀವ, ಅದೇನಿದೀವಿ ನಾವು ನಮ್ಮ ಫ್ಯಾಮಿಲಿ ಏನು ಅಂತ ಎಂಟ್ರಿ ಮಾಡಬೇಕು. ಅದಾದ ನಂತರ ಸ್ಟೇಟ್, ಡಿಸ್ಟಿಕ್ ಅದೆಲ್ಲ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಡಿಸ್ಟಿಕ್ ಬಂದು ರಾಯಚೂರ್, ರೂರಲ್ ಆರ್ ಅರ್ಬನ್ ಅಂತ ಇದೆ. ನಿಮ್ದು ಯಾವ್ದಿದೆ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಸಬ್ ಡಿಸ್ಟಿಕ್ ಅಂತ ಇದೆ. ಸಬ್ ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಪ್ಷನ್ಸ್ ಬರುತ್ತೆ, ನಿಮ್ದು ಯಾವ್ದು ನೋಡಿ ಕ್ಲಿಕ್ ಮಾಡಿ. ತದನಂತರ ವಿಲೇಜ್ ಅಂತ ಇದೆ. ಸಬ್ ಡಿಸ್ಟಿಕ್ ಕ್ಲಿಕ್ ಮಾಡಿದ್ಮೇಲೆ ಆ ಸಬ್ ಡಿಸ್ಟಿಕ್ ನಲ್ಲಿ ವಿಲೇಜ್ ಯಾವ್ಯಾವ ಇದಾವೆ ಅಂತ ಶೋ ಆಗುತ್ತೆ. ಸೊ ಅದರಲ್ಲಿ ವಿಲೇಜ್ ನ ಎಂಟ್ರಿ ಮಾಡಿ. ಸೊ ಈಗ ಕಂಪ್ಲೀಟ್ ಆಗಿಲ್ಲ, ನಾವು ಲೈವ್ ಫೋಟೋನ ಕ್ಯಾಪ್ಚರ್ ಮಾಡಬೇಕು. ಇಲ್ಲಿ ಕ್ಯಾಪ್ಚರ್ your photo ಅಂತ ಇರುತ್ತೆ, ಅಲ್ಲಿ ಲೈವ್ ಫೋಟೋ ಏನಿದೆ ಅದನ್ನ ನಾವು ಕ್ಯಾಪ್ಚರ್ ಮಾಡಬೇಕಾಗತ್ತೆ. ಸೊ ನೋಡಿ, ಏಯ್ಟಿ ಪರ್ಸೆಂಟ್ ಆಗಿದೆ. ಸೊ ನಾವು ಯಾವಾಗ ಫೋಟೋ ಕ್ಲಿಕ್ ಮಾಡ್ತೀವಿ ಆವಾಗ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇಲ್ಲಿ ನಾವು ಎಸ್ ಲೈವ್ ಫೋಟೋನ ಕ್ಯಾಪ್ಚರ್ ಮಾಡಿದೀವಿ. ಸಬ್ಮಿಟ್ ಅಂತ ಕೊಡ್ಬೇಕಾಗತ್ತೆ. ಎಲ್ಲ ಫಿಲ್ ಮಾಡಿರೋ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಂಡು ಸಬ್ಮಿಟ್ ಕೊಡ್ಬೇಕಾಗತ್ತೆ. E K Y C is completed, please download your Ayushman card ಅಂತ ಇದೆ. ನಾವು ಈಗ ಕಾರ್ಡ್ ನ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ಪ್ಲೀಸ್ ಎಂಟರ್ ಕ್ಯಾಪ್ಚಾ ಅಂತ ಇದೆ. ಕ್ಯಾಪ್ಚಾ ಕೋಡ್ ಏನಿದೆ ಅದನ್ನ ಎಂಟ್ರಿ ಮಾಡೋಣ. ಎಸ್, ಪ್ರೊಸೀಡ್ ಕೊಡೋಣ. ಎಸ್, ಈಗ ಪ್ರೊಸೀಡ್ ಕೊಟ್ಮೇಲೆ ಕೆಳಗಡೆ ನೋಡಿದ್ರೆ ನಿಮ್ದು ಫ್ಯಾಮಿಲಿ I D show ಆಗುತ್ತೆ. ಮತ್ತೆ ನಿಮ್ಮ ಆಲ್ರೆಡಿ ನಿಮ್ ಫ್ಯಾಮಿಲಿಲಿ ಯಾರಾದ್ರೂ ಈ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ಅದನ್ನು ಶೋ ಆಗುತ್ತೆ. ಇಲ್ಲಿ ನಾನು ಮೊಬೈಲ್ ಅಲ್ಲಿ ಹಾಕಿರೋ ಕಾರಣದಿಂದ ಇದು ಡೌನ್ಲೋಡ್ ಆಗ್ತಾ ಇಲ್ಲ. ನೀವು ಸಿಸ್ಟಮ್ ಅಲ್ಲೂ ಸಹ ಡೌನ್ಲೋಡ್ ಮಾಡ್ಕೋಬಹುದು. ಈ ಏನ್ ಆಧಾರ್ ಕಾರ್ಡ್ ನಂಬರ್ ಇದೆಯಲ್ಲ ಅದನ್ನ ಹಾಕ್ಬಿಟ್ಟು, ಇಲ್ಲ ಫ್ಯಾಮಿಲಿ I D ಇದೆಯಲ್ಲ ಅದನ್ನ ಹಾಕ್ಬಿಟ್ಟು ಡೌನ್ಲೋಡ್ ಮಾಡ್ಕೋಬಹುದು. ಎಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇನ್ನು ಈ ತರ ಹೆಚ್ಚಿನ ಮಾಹಿತಿಯನ್ನ ತಿಳಿಯೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.